Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಜಾತಿ ಉಪಜಾತಿಗಳ ಹೆಸರಿನಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ನನಗೇನಾರು ಅಂದ್ರೆ ಸಿಕ್ಕರೆ ಸಾಕು, ಅಧಿಕಾರ ಸಿಕ್ಕರೆ ಸಾಕು ಅಂತ ಹೇಳಿ ಎಲ್ಲ ದೇಶಗಳಲ್ಲಿ, ಇಡೀ ದೇಶದ ಎಲ್ಲ ಸಮಾಜವನ್ನು ಕೂಡ ಛಿದ್ರ ಛಿದ್ರ ಮಾಡಿದ್ರು. ಆದರೆ ಈ ಘಟನೆ ರಾಜಕಾರಣಿಗಳು ದೇಶವನ್ನು ಛಿದ್ರ ಮಾಡೋದ್ರಲ್ಲಿ ಸ್ವಲ್ಪ ಯಶಸ್ವಿ ಆಗಿದ್ರೇನೋ, ಆದರೆ ಈ ದೇಶದ ಹಿಂದೂಗಳು ನಾವೆಲ್ಲರೂ ಕೂಡ ಭಾರತ ಮಾತೆಯ ಮಕ್ಕಳು ಅನ್ನೋದನ್ನ ಈ ಘಟನೆ ಮುಖಾಂತರ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದ್ದು ತುಂಬ ಹೆಮ್ಮೆಯ ಸಂಗತಿ. ಅನೇಕ ರೂಪದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಎಲ್ಲವನ್ನ ಮೀರಿ. ಯಾಕಂದ್ರೆ ಅಲ್ಲಿ ನಡೆದಂಥ ಘಟನೆ ನಡೀತು. ಪ್ರತಿಯೊಬ್ಬ ಆ 26 ಜನಕ್ಕೆ ಏನು ಕಗ್ಗೊಲೆ ಮಾಡಿದ್ರು ಉಗ್ರಗಾಮಿಗಳು, ಅವ್ರು ನಡ್ಕೊಂಡಂಥ ರೀತಿ, ಹಣೆ ಕುಂಕುಮ ಇದ್ರೆ ಗುಂಡಿ ಕೊಟ್ಟು ಹೊಡೆಯೋದು, ಅದ್ಯಾವುದೋ ಕುರಾನದ ಪದ ನಂಗೆ ಹೇಳೋಕ್ಕೆ ಬರಲ್ಲ, ಅದು ಕಲ್ಮಾ, ಅದನ್ನು ಹೇಳ್ಸೋ ಪ್ರಯತ್ನ ಮಾಡೋದು, ಇನ್ನು ತೀರಾ ಕೊನೆ ಬಟ್ಟೆ ಬಿಚ್ಚಿಗೆ ಹೋಗುವಂಥ ನೀಚತನದ ತನಕ ಹೋಗಿ ಅವನು ಹಿಂದೂ ಹೌದು ಅಂತ ಆದ ನಂತರ ಹೊಡೆದಾಕಿರೋದು. ಇಡೀ ಪ್ರಪಂಚದ ಯಾವ ಹಿಂದೂ ಕೂಡ ಇದನ್ನು ಸಹಿಸಲ್ಲ. ಅದನ್ನು ಇಡೀ ಹಿಂದೂ ಸಮಾಜ ಒಂದಾಗ ದಿಕ್ಕಿನಲ್ಲಿ ಈ ಒಂದು ಘಟನೆ ಯಶಸ್ವಿ ಆಯಿತು ಅಂತ ನಾನು ಭಾವಿಸ್ತೇನೆ. ಸ್ವಾಭಾವಿಕವಾಗಿ ಯಾವುದೇ ಘಟನೆ ನಡೆದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು, ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ಆಡಳಿತ ಪಕ್ಷದ ವಿರುದ್ಧವಾಗಿ ಟೀಕೆ ಮಾಡೋಂಥ ಒಂದು ಅಭ್ಯಾಸ ಮುಂಚೆಯಿಂದ ಬಂದಂಥ ಪದ್ಧತಿ. ಅವಾಗಲೂ ಕೂಡ ಒಂದು ಅದಕ್ಕೆ ಎಕ್ಸೆಪ್ಷನ್ ಇತ್ತು. ಪಾಕಿಸ್ತಾನ ಹಿಂದೂಸ್ತಾನದ ಮೇಲೆ ಯುದ್ಧಕ್ಕೆ ಬಂದಂಥ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಇದ್ದರು. ಆಗ ವಿರೋಧ ಪಕ್ಷ ನಾಯಕರು ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಹೇಳಿದ್ರು, ಶ್ರೀಮತಿ ಇಂದಿರಾ ಗಾಂಧಿ ನಮ್ಮ ನಾಯಕಿ, ದುರ್ಗೆ ರೂಪದಲ್ಲಿ ಈ ದೇಶವನ್ನ ಆಡಳಿತ ನಡೆಸ್ತಾ ಇದ್ದಾರೆ, ಅವ್ರ ನಾಯಕತ್ವದಲ್ಲಿ ಇಡೀ ದೇಶ ಇವತ್ತು ಒಂದಾಗಬೇಕು, ದೇಶವನ್ನು ಉಳಿಸಬೇಕು, ಪಾಕಿಸ್ತಾನವನ್ನ ಸದೆ ಬಡಿಬೇಕು ಅಂತ ಹೊರಟಂತ ಒಬ್ಬ ವಿರೋಧ ಪಕ್ಷದ ನಾಯಕನ ಅವತ್ತು ತಾವು ಕಂಡಿದ್ರು.
ಅದು ಈ ಬಾರಿ ನಾನು ಈ ಸಂದರ್ಭದಲ್ಲಿ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ನಾನು ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಮೊದಲನೇ ವಿರೋಧ ಪಕ್ಷದ ನಾಯಕರಾಗಿ ಅವರು ಹೇಳಿಕೆ ಕೊಟ್ಟರು, ಈ ದೇಶ ಇವತ್ತು ಒಂದಾಗಬೇಕಾಗಿದೆ, ಕೇಂದ್ರ ಸರ್ಕಾರ ಯಾವುದೇ ಕ್ರಮ ತಗೊಳ್ಳಿ ನಾವು ಅವ್ರ ಜೊತೆಗಿರ್ತೇವೆ. ಇದು ಇಡೀ ದೇಶದ ಜನರಿಗೆ ಒಂದು ರೀತಿ ಸ್ಫೂರ್ತಿ ಕೊಡ್ತು. ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದು ರೀತಿ ಸಿಂಹದ ರೂಪದಲ್ಲಿ ಗರ್ಜಿಸಿದ್ರು ಬಿಹಾರ್ನಲ್ಲಿ ಆ ಸಾರ್ವಜನಿಕ ಸಭೆಯಲ್ಲಿ. ಅವ್ರು ಹೇಳಿದ್ರು, ಬಾಯಿ ಬಿಟ್ಟು ಹೇಳಿದ್ರು, ನಾನು ಎಲ್ಲೋದ್ರೂ ಅತಿ ಹೆಚ್ಚು ಹಿಂದಿನಲ್ಲಿ ಮಾತಾಡ್ತೇನೆ, ಆದರೆ ಪ್ರಪಂಚಕ್ಕೆ ಗೊತ್ತಾಗಬೇಕು ಒಂದೇ ಕಾರಣಕ್ಕೆ ನಾನು ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದೇನೆ. ಈ ಉಗ್ರಗಾಮಿಗಳು ಮತ್ತೆ ಅವ್ರ ಬೆಂಬಲಕ್ಕೆ ನಿಂತ ಪೋಷಕರು ಅವರುಗಳಿಗೆ ಹುಡುಕಿ ಹುಡುಕಿ ನಾವು ಹೊಡಿತೇವೆ, ಮಣ್ಣಿನಲ್ಲಿ ಮಣ್ಣಾಗ ತನಕ ಬಿಡಲ್ಲ ನಾವು. ಈ ರೀತಿ ಒಂದೊಂದು ಅವ್ರ ಹೇಳಿಕೆನೂ ಕೂಡ ಇಡೀ ಪ್ರಪಂಚದ ಯಾವುದೇ ಒಬ್ಬ ಸ್ವಾಭಿಮಾನಿ ಸ್ವಾತಂತ್ರ್ಯ ಬೇಕು ಅಂತ ಅಪೇಕ್ಷೆ ಪಡೋಂಥ ವ್ಯಕ್ತಿಗಳ ಪ್ರೇರಣೆಯಾಗಿ ಅವರ ಮಾತುಗಳು ನಾವೆಲ್ಲ ಕೂಡ ಕಂಡ್ವಿ. ಎಷ್ಟು ಮಟ್ಟಿಗೆ ಹೇಳಿದ್ರು, ಜೀವನದಲ್ಲಿ ಅವ್ರು ಊಹೆ ಮಾಡಬಾರ್ದು ಅಂತ ಶಿಕ್ಷೆ ನಾವು ಕೊಡ್ತೇವೆ, ಬಿಡಲ್ಲ. ಘಟನೆ ನಡೆದ ಎರಡೇ ದಿನಕ್ಕೆ ಆ ಸಿಂಧು ನದಿಯ ಆ ಒಂದೇನು ಹೊಂದಾಣಿಕೆ ಆಗಿತ್ತು, ಅದನ್ನು ನಾನು ಉಲ್ಲಂಘನೆ ಮಾಡ್ತೇನೆ, ರದ್ದು ಮಾಡ್ತೇನೆ. ಇವತ್ತಿನಿಂದ ಒಂದು ಹನಿ ನೀರು ಕೂಡ ಸಿಂಧು ನದಿ ನೀರನ್ನ ನಾವು ಪಾಕಿಸ್ತಾನಕ್ಕೆ ಕೊಡಲ್ಲ. ಎಷ್ಟು ಧೈರ್ಯ ಇರಬೇಕು. ಸುಮಾರು 80% ನೀರು ಪಾಕಿಸ್ತಾನದಲ್ಲಿ ಕೃಷಿಗೆ ಸಿಂಧು ನದಿ ನೀರು ಹೋಗ್ತಾ ಇದೆ. ಕರಾಚಿ, ಲಾಹೋರ್, ಮುಲ್ತಾನ್ ಕುಡಿಯೋ ನೀರು ಮೂರು ಪ್ರಮುಖ ನಗರಗಳಿಗೆ ಕುಡಿಯೋಕೆ ನೀರು ಸಿಗಲ್ಲ. 1960ರ ಒಪ್ಪಂದ, ವಿಶ್ವ ಬ್ಯಾಂಕಿನ ಎದುರು ನಡೆದಂಥ ಒಪ್ಪಂದ, ಆಗಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಮಾಡಿದಂಥ ಒಂದು ಒಪ್ಪಂದವನ್ನು ನಾವು ಮುರಿತೇವೆ, ಯಾವುದೇ ಕಾರಣಕ್ಕೂ ಕೂಡ ನಾವು ನೀರು ಕೊಡೋ ಪ್ರಶ್ನೆ ಇಲ್ಲ. ಇದಕ್ಕೂ ಕೂಡ ಎದೆಗಾರಿಕೆ ಬೇಕು. ಅನೇಕ ಮುಸಲ್ಮಾನ್ ರಾಷ್ಟ್ರಗಳು ಕೂಡ ಇವತ್ತು ಅವ್ರ ಒಪ್ಪಿಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ನರೇಂದ್ರ ಮೋದಿಯವರು ತಗೊಂಡಂತ ಈ ದಿಟ್ಟ ನಿಲುವನ್ನ ಅವರೆಲ್ಲರೂ ಕೂಡ ಬೆಂಬಲಿಸಿದ್ದಾರೆ. ಒಬ್ಬ ದೇಶದ ಪ್ರಧಾನಮಂತ್ರಿ ಹೇಗಿರಬೇಕು ಅಂತ ಪ್ರಪಂಚಕ್ಕೆ ಮಾದರಿ ಪ್ರಧಾನಮಂತ್ರಿಯಾಗಿ ಮಾನ್ಯ ನರೇಂದ್ರ ಮೋದಿಯವರು ನಡ್ಕೊಂಡಿದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಇದರಿಂದ ಈ ಸಿಂಧು ನದಿಯ ಈ ಒಂದು ಒಪ್ಪಂದದ ರದ್ದು ಮಾಡೋದ್ರಿಂದ ಆಹಾರಕ್ಕೆ ತುತ್ತು, ಉದ್ಯೋಗಕ್ಕೆ ಕುತ್ತು, ಇವೆಲ್ಲವೂ ಕೂಡ ಇಷ್ಟೇ ಅಲ್ಲ, ಪ್ರಪಂಚದ 20 ರಾಷ್ಟ್ರಗಳ ಜೊತೆ ಅವರು ಸಂಪರ್ಕ ಮಾಡಿದ್ದಾರೆ. ಅಮೆರಿಕ, ರಷ್ಯಾ, ಚೈನಾ, ಅನೇಕ ಕೆಲವು ದೇಶಗಳು ಭಾರತದ ಜೊತೆಗೆ ಸ್ನೇಹ ಇಲ್ಲದೇ ಇರೋಂಥ ದೇಶಗಳು. ಆದರೆ ಈ ಘಟನೆಯಲ್ಲಿ ಪಾಕಿಸ್ತಾನ ನಡ್ಕೊಂಡಿದ್ದ ರೀತಿ ಸರಿ ಇಲ್ಲ ಅನ್ನಂಥ ತೀರ್ಮಾನವನ್ನು ತಗೊಂಡು ನರೇಂದ್ರ ಮೋದಿ ಬೆಂಬಲ ಕೊಡೋ ರೀತಿಯಲ್ಲಿ ಮಾಡಿರೋದು ನಿಜಕ್ಕೂ ಒಬ್ಬ ನುರಿತ ರಾಜಕಾರಣಿ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ವಿಶೇಷವಾಗಿ ಶಿವಮೊಗ್ಗದಲ್ಲಿ ನಾವು ಗಮನಿಸಿದ್ದೇವೆ, ಅವ್ರ ಹೆಣ ಅಲ್ಲಿ ಬಿದ್ದಿದೆ ಮಂಜುನಾಥರಾವ್ದು. ಅವರ ಶ್ರೀಮತಿ ಪಲ್ಲವಿ ಹೇಳ್ತಾರೆ, ನನ್ನನ್ನು ಹೊಡೆದಾಕ್ರಿ, ನನ್ನ ಮಗನ್ನು ಹೊಡೀರಿ. ಮಣ್ಣಿನ ಗುಣ. ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಈ ಹೆಸರುಗಳನ್ನ ಕೇಳಿದ್ವಿ. ಛತ್ರಪತಿ ಶಿವಾಜಿ ಮಹಾರಾಜ್, ಪ್ರತಿಯೊಬ್ಬ ಭಾರತೀಯ ವ್ಯಕ್ತಿಯ ಹಿಂದೂ ರಕ್ತದಲ್ಲಿ ಇದು ಬೆರ್ತಿದೆ. ಜಸ್ಟ್ PUC pass ಮಾಡಿರಂತ ವಿದ್ಯಾರ್ಥಿ, ಆ ಉಗ್ರಗಾಮಿ ಏನು ಹೊಡೆದಾಕಿದಾನೆ, ಅವನಿಗೆ ಮುಖಕ್ಕೆ ಉಗದೆ ಹೇಳ್ತಾನೆ, ಏ ಕುತ್ತೆ, ನನಗೂ ಹೊಡೆದಾಕ್ ನೋಡೋಣ ಅಂತ. ಬೇರೆಯವರಾದ್ರೆ, ಬೇರೆ ದೇಶದ ಮಕ್ಕಳಾಗಿದ್ರೆ ಎದುರು ಓಡೋಗ್ತಿದ್ರೇನು. ಈ ಶೌರ್ಯ ಭಾರತದ ಮಣ್ಣಲ್ಲಿರುತ್ತೆ ಇದೇವಿನ ಬೇರೆ ಎಲ್ಲಿ ಎಲ್ಲಿದೆ ನನಗಂತೂ ಗೊತ್ತಿಲ್ಲ. ಮೋದಿಯವರ ಜೊತೆಗೆ ಕೇವಲ ವಿರೋಧ ಪಕ್ಷದವರಲ್ಲ, 140 ಕೋಟಿ ಜನರು ಒಟ್ಟಾಗಿದ್ದು ತಗೊಂಡಂಥ ಈ ತೀರ್ಮಾನವನ್ನು ಮೋದಿಯವ್ರ ಜೊತೆಗೆ ನಾವಿದ್ದೇವೆ ಅನ್ನೋಂಥ ಮಾತು ಹೇಳಿ ತುಂಬ ಸಂತೋಷ. ಜೀವಂತ ಶವವಾಗಿದೆ ಪಾಕಿಸ್ತಾನ ಇವತ್ತು, ಜೀವಂತ ಶವ. ಅದು ಬದುಕಿದೆಯೋ ಸತ್ತಿದೆಯೋ ಗೊತ್ತಿಲ್ಲ, ಆ ಥರ ಒಂದು ಶವವಾಗಿ ಬಿದ್ದಿದೆ. ಯಾವುದೇ ದೇಶ ಪಾಕಿಸ್ತಾನದ ಜೊತೆಗೆ ಇಲ್ಲದೆ ಇರೋದು ತುಂಬ ಸಂತೋಷ. ಹಾಗಾಗಿ ನಾವೆಲ್ಲರೂ ಕೂಡ ನರೇಂದ್ರ ಮೋದಿಯವರು ತಗೊಂಡಂಥ ಈ ದಿಟ್ಟ ಒಂದು ಹೆಜ್ಜೆಗೆ ಇಡೀ ಸಮಾಜ ಒಂದಾಗಿ ಅವರು ಬೆಂಬಲಿಸೋಣ ಅಂತ ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.